ಜನಕ್ಕಂಜದಿದ್ದರೂ ಮನಕ್ಕಂಜಬೇಕು. ಈ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಜನಕ್ಕಂಜದಿದ್ದರೂ ಮನಕ್ಕಂಜಬೇಕು. ಇದು ನಮ್ಮ ಆಂತರಿಕ ನೈತಿಕತೆ ಮತ್ತು ಆತ್ಮಸಾಕ್ಷಿಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುವ ಒಂದು ಸುಂದರ ಕನ್ನಡ ಗಾದೆಮಾತು. ಇದರ ಅರ್ಥ ಸರಳವಾಗಿದೆ. ನಾವು ಜನರು ಅಥವಾ ಸಮಾಜಕ್ಕೆ ಹೆದರಿ ತಪ್ಪು ಮಾಡುವುದನ್ನು ನಿಲ್ಲಿಸಬೇಕಿಲ್ಲ, ಆದರೆ ನಮ್ಮ ಸ್ವಂತ ಮನಸ್ಸು ಅಥವಾ ಅಂತಃಕರಣಕ್ಕೆ ಹೆದರಿ ಸರಿಯಾದ ದಾರಿಯಲ್ಲಿ ನಡೆಯಬೇಕು. ಜನರ ಭಯ ಮತ್ತು ಅಭಿಪ್ರಾಯಗಳು. ನಮ್ಮ ಜೀವನದಲ್ಲಿ ಜನರು ನಮ್ಮ ಬಗ್ಗೆ ಏನಾದರೂ ಹೇಳುತ್ತಾರೆ ಅಥವಾ ನಮ್ಮನ್ನು ಹೇಗೆ ನೋಡುತ್ತಾರೆ ಎಂಬ ಭಯ ಯಾವಾಗಲೂ ಇರುತ್ತದೆ. ಆದರೆ ಜನರ ಅಭಿಪ್ರಾಯಗಳು ಆಗಾಗ ಬದಲಾಗುತ್ತಿರುತ್ತವೆ. ಇಂದು ನಮ್ಮನ್ನು ಹೊಗಳಿದವರೇ ನಾಳೆ ಟೀಕಿಸಬಹುದು ಮತ್ತು ಇಂದು ಟೀಕಿಸಿದವರೇ ನಾಳೆ ಹೊಗಳಬಹುದು. ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಜನರು ಒಪ್ಪಿಕೊಳ್ಳಬೇಕೆಂದು ಬಯಸಿದರೆ ಅದು ಎಂದಿಗೂ ಸಾಧ್ಯವಿಲ್ಲ. ಜನರ ಮೆಚ್ಚುಗೆಗಾಗಿ ಬದುಕಲು ಹೋದರೆ ನಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತೇವೆ ಮತ್ತು ನಮ್ಮ ನಿಜವಾದ ಸ್ವಭಾವದಿಂದ ದೂರ ಸರಿಯುತ್ತೇವೆ. ಮನಸ್ಸಿನ ಪಾತ್ರ ಮತ್ತು ಆತ್ಮಸಾಕ್ಷಿ. ಇದಕ್ಕೆ ವಿರುದ್ಧವಾಗಿ ನಮ್ಮ ಮನಸ್ಸು ಅಥವಾ ಆತ್ಮಸಾಕ್ಷಿ ಶಾಶ್ವತವಾಗಿರುತ್ತದೆ. ನಾವು ಒಳ್ಳೆಯ ಕೆಲಸ ಮಾಡಿದಾಗ ಅದು ನಮಗೆ ಸಂತೋಷ ಮತ್ತು ನೆಮ್ಮದಿ ನೀಡುತ್ತದೆ. ಆದರೆ ಏನಾದರೂ ತಪ್ಪು ಮಾಡಿದಾಗ ನಮ್ಮ ಮನಸ್ಸು ತಕ್ಷಣವೇ ನಮಗೆ ಅದು ತಪ್ಪು ಎಂದು ಹೇಳುತ್ತದೆ. ಹೊರಗಿನ ಯಾರೂ ನಮ್ಮನ್ನು ಪ್ರಶ್ನಿಸದಿದ್ದರೂ ನಮ್ಮ ಮನಸ್ಸಿನೊಳಗಿನ ದನಿ ನಮ್ಮನ್ನು ಕಾಡುತ್ತದೆ. ಉದಾಹರಣೆಗೆ, ಯಾರೂ ನೋಡದ ಸಮಯದಲ್ಲಿ ನಾವು ಒಂದು ಸಣ್ಣ ಸುಳ್ಳು ಹೇಳಿದರೆ ಅದು ನಮ್ಮ ಮನಸ್ಸಿಗೆ ನೋವುಂಟು ಮಾಡುತ್ತದೆ. ನಾವು ಅದನ್ನು ಮರೆಮಾಡಲು ಪ್ರಯತ್ನಿಸಿದರೂ ಆ ತಪ್ಪಿನ ಭಾರ ನಮ್ಮ ಹೃದಯದಲ್ಲೇ ಉಳಿಯುತ್ತದೆ. ಗಾದೆಯ ವಿಸ್ತರಣೆ. ಈ ಗಾದೆ ಮಾತಿನ ಆಶಯವೆಂದರೆ ಹೊರಗಿನ ಪ್ರಪಂಚದ ಟೀಕೆಗಳಿಗೆ ಅಂಜುವ ಬದಲು ನಾವು ನಮ್ಮ ಹೃದಯದ ಮಾತಿಗೆ ಗೌರವ ಕೊಡಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿದೆಯೇ ಎಂದು ಪರೀಕ್ಷಿಸಿಕೊಳ್ಳಬೇಕು. ಬೇರೆಯವರ ದೃಷ್ಟಿಯಲ್ಲಿ ನಾವು ಒಳ್ಳೆಯವರಾಗಿ ಕಾಣುವ ಬದಲು ನಮ್ಮ ಮನಸ್ಸಿನ ದೃಷ್ಟಿಯಲ್ಲಿ ನಾವು ಪ್ರಾಮಾಣಿಕರಾಗಿರಬೇಕು. ಏಕೆಂದರೆ ಅಂತಿಮವಾಗಿ ನಮ್ಮ ಮಾನಸಿಕ ನೆಮ್ಮದಿ ಮತ್ತು ಸಂತೋಷ ನಮ್ಮ ಆಂತರಿಕ ಮೌಲ್ಯಗಳನ್ನು ಅವಲಂಬಿಸಿರುತ್ತದೆಯೇ ಹೊರತು ಬೇರೆಯವರ ಮೆಚ್ಚುಗೆಯನ್ನಲ್ಲ. ಹೀಗಾಗಿ ಜನಕ್ಕಂಜದಿದ್ದರೂ ಮನಕ್ಕಂಜಬೇಕು ಎಂಬುದು ಕೇವಲ ಒಂದು ಗಾದೆ ಮಾತಲ್ಲ, ಬದಲಿಗೆ ನಮ್ಮ ಜೀವನದಲ್ಲಿ ಅನುಸರಿಸಬೇಕಾದ ಒಂದು ಪ್ರಮುಖ ತತ್ವ. ಅದು ನಮಗೆ ನಾವು ಯಾರು ಮತ್ತು ನಮ್ಮ ನೈತಿಕತೆ ಏನು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ.